ಇಲ್ಲಿ ಯಾರೋ ಒಬ್ರು ಕೋರ್ಟ್ಗೆ ಒಂದು ಕೇಸ್ ಹಾಕಿದ್ರು, ನಿಮ್ಮ ಲೋಕಲ್ ಅವ್ರು ಯಾರೋ ಒಬ್ರು ಕೇಸ್ ಹಾಕಿದ್ರು, you are taking the corporation under your control ಅಂತ. ಅದನ್ನ ಬಿಟ್ಬಿಟ್ಟಿದೀವಿ ನಾವು. We don't want to take corporation under control.
ಇನ್ಮೇಲೆ GBA will not interfere in this. ಅದು it will be purely left to the respective corporations.
Section 243ರಲ್ಲಿ ಬಹಳ ಸ್ಪಷ್ಟವಾಗಿ ವ್ಯಕ್ತವಾಗಿದೆ, ಸ್ಥಳೀಯ ಸಂಸ್ಥೆಗಳಿಗೆ ಸರ್ಕಾರದ ಯಾವುದೇ ರೀತಿಯಾದಂಥ ಹಸ್ತಕ್ಷೇಪ ಆಗಬಾರ್ದು. ಪೂರ್ತಿ ಹಸ್ತಕ್ಷೇಪನೆ. ಇವತ್ತು ಗ್ರೇಟರ್ ಬೆಂಗಳೂರು ಅಥಾರಿಟಿನೂ ನಿರ್ಮಾಣ ಮಾಡ್ಕೊಂಡಿರುವಂಥದ್ದು ಇದೆ. ಈ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅನ್ನುವಂಥದ್ದೇ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಗ್ರೇಟರ್ ಬೆಂಗಳೂರು ಗವರ್ನೆನ್ಸ್ ಆಕ್ಟ್ ಏನ್ ತಂದಿದ್ದಾರೆ, ಅದು ಸಂಪೂರ್ಣವಾಗಿ ಹಸ್ತಕ್ಷೇಪ ಮಾಡುವಂಥದ್ದು, ಸ್ಥಳೀಯ ಸಂಸ್ಥೆಗಳ ಹಸ್ತಕ್ಷೇಪ ಆಗ್ತಿರುವಂಥದ್ದು ಬಹಳ ಸ್ಪಷ್ಟವಾಗಿ ಇರುವಂಥದ್ದಿದೆ. ರಾಜ್ಯ ಸರ್ಕಾರದಿಂದ ರಾಜ್ಯದ ಪ್ರಮುಖ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳೇ ಅಲ್ಲಿ ಹಸ್ತಕ್ಷೇಪ ಮಾಡೋದಾದ್ರೆ ಯಾವ ರೀತಿ ನಾವು ಪ್ರಜಾಪ್ರಭುತ್ವವನ್ನು ಉಳಿಸುವಂಥದ್ದಾಗುತ್ತೆ?
ಆಯ್ತು, ಸಲಹೆ ಕೊಟ್ಟಿದ್ದಾರೆ, ಏನಿಲ್ಲ.
ಹಾಗಾಗಿ ಒತ್ತಾಯವನ್ನು ಮಾಡ್ತೀನಿ.
ಈ 1925ನೇ ಸಾಲಿನ ಗ್ರೇಟರ್ ಬೆಂಗಳೂರು ಆಡಳಿತ ವಿಧೇಯಕ ಪರಾಲೋಚಿಸಬೇಕೆಂದು ಸೂಚಿಸುತ್ತೇನೆ.
20ನೇ ಸಾಲಿನ ಗ್ರೇಟರ್ ಬೆಂಗಳೂರು ಆಡಳಿತ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸಿದೆ ಎಂಬ ವಿಷಯ ಸಭೆಯ ಮುಂದಿದೆ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ಉಪಮುಖ್ಯಮಂತ್ರಿ ವಿಧೇಯಕದ ಬಗ್ಗೆ ವಿವರಣೆ ನೀಡುವುದು.
ಅಧ್ಯಕ್ಷರೇ, ಏನಿಲ್ಲ, ಒಂದು ಸ್ಮಾಲ್ ಕ್ಲಾರಿಫಿಕೇಶನ್ ಅಷ್ಟೇ. ಅವರು ಕೆಲವರೆಲ್ಲ ಕೋರ್ಟ್ಗೆ ಹಾಕಿದ್ರು, ಬಿಲ್ಲು ಪಾಸ್ ಆಗಿದೆ. ಬಟ್ ಅವ್ರಿಗೇನಪ್ಪ ಅಂದ್ರೆ, will not interfere with any of the Greater Bangalore Authority. ಅಲ್ಲೇನಿತ್ತು ಅಂದ್ರೆ, Greater Bangalore Authority shall exercise such authority and discharge with function as per the provision of the, including with respect of cooperation city corporation created in this act ಅಂತಿತ್ತು. ಅದನ್ನು ತೆಗೆದಿದ್ದೀವಿ. Will not interfere. Corporation is separate. We don't want to interfere with any of the cooperation. ಅದೊಂದು ಯಾರೊಬ್ರು ನಮ್ಮ ಕೋರ್ಟಲ್ಲಿ PIL ಹಾಕಿದ್ರು, ಹಾಕಿದವರು ಒಂದು ಅಬ್ಜೆಕ್ಷನ್ ಹಾಕಿದ್ರು, you may interfere with the Corporation Act ಅಂತ. We don't want to interfere with the 74 75 amendment ಇದೆ. ಅದಕ್ಕೆ we are making very clear that the Greater Bengaluru Authority shall discharge function as per the provision of this act ಹೊರತು we will not interfere with the Greater Bengaluru will not interfere with the corporations. That is, we are making it very clear,
Harish Poonja,
ಅಲ್ಲ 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 ಅಲ್ಲ,
that's all.
Harish full line.
ಒಂದೇ ನೀವು Explain ಮಾಡಿದ್ ಸ್ವಲ್ಪ ಇನ್ನಷ್ಟು ಎಕ್ಸ್ಪ್ಲೈನ್ ಮಾಡೋಕು. ಈ ತಿದ್ದುಪಡಿಯ ಎಕ್ಸಾಕ್ಟ್ ಉದ್ದೇಶ ಏನು, ಈ ತಿದ್ದುಪಡಿಯಿಂದ ಆಗುವ ಪರಿಣಾಮ ಏನು, ಅದನ್ನು ದಯವಿಟ್ಟು ಎಕ್ಸ್ಪ್ಲೈನ್ ಮಾಡಿ.
ಸಿ, ನಾವು ಈ ಎಕ್ಸಿಸ್ಟಿಂಗ್ ಆಕ್ಟ್ ಅಲ್ಲಿ ಏನ್ ಹೇಳಿದ್ದು ಅಂತಂದ್ರೆ, the Greater Bengaluru Authority shall exercise power and discharge such function as the provision of this act, including with respect of the city corporation created under this act ಅಂತಿತ್ತು.
ಇಲ್ಲಿ ಯಾರೋ ಒಬ್ರು ಕೋರ್ಟ್ಗೆ ಒಂದು ಕೇಸ್ ಹಾಕಿದ್ರು, ನಿಮ್ಮ ಲೋಕಲ್ ಅವ್ರು ಯಾರೋ ಒಬ್ರು ಕೇಸ್ ಹಾಕಿದ್ರು, you are taking the corporation under your control ಅಂತ. ಅದನ್ನ ಬಿಟ್ಬಿಟ್ಟಿದೀವಿ ನಾವು. We don't want to take corporation under control. We should leave corporation freely. We should not interfere. Greater Bengaluru Act, ಈ ಆಕ್ಟ್ ಇದೆಯಲ್ಲ, ಇದು ಕಾರ್ಪೊರೇಷನ್ ಒಳಗಡೆ ಸೇರಬಾರ್ದು.
ಅದೇ ಯಾವ ರೀತಿ ಕಂಟ್ರೋಲ್ ತೊಗೊಳಕ್ ಕೊಟ್ಟಿದ್ರಿ ಅಂತ ಹೇಳಿ.
ಕಾರ್ಪೊರೇಷನ್ ಅದಕ್ಕೆ ಬೇಡ ಅಂತ
ಈಗ ಬೇಡಂತ
ಅಲ್ಲ, ಯಾವ ರೀತಿ ಅಂತ ಹೇಳಿ ಅಂತ ಎಕ್ಸ್ಪ್ಲೇನ್ ಮಾಡಿ.
ನಾವು ತಗೊಳ್ಳೋದಿಲ್ಲ.
ಅಶ್ವಥ್, ಬೇಡಂತ ಮುಗಿದ ನಂತರ ಹಿಂದಿನ ಕತೆ ಯಾಕೆ ನಮ್ಗೆ?
ನೀವು ತಗೊಳ್ಳಲ್ಲ, ಸಂತೋಷ.
ಕೋರ್ಟ್ ಹೋಗದೆ ಇದ್ದಿದ್ರೆ, ಕೋರ್ಟ್ ಹೋಗದೆ ಇದ್ರೆ ಏನಾಗ್ತಾ ಇತ್ತು ಅನ್ನೋದೊಂದು ಪ್ರಶ್ನೆ.
ನೋ,
ಈಗ ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ GBA ಏನಿದೆ, ಹಾಗಾದ್ರೆ ಇನ್ಮೇಲೆ ಅದು ಪಾಲಿಸಿಗೆ ಮಾತ್ರ ಅದು ಸೀಮಿತ ಆಗಿರುತ್ತೆ.
ಅದಕ್ಕೆ
CMC ಇದು ರೆಗ್ಯುಲರ್ ಆಕ್ಟಿವಿಟೀಸ್ ಅದು ಎಂಟರ್ ಆಗಲ್ವಾ?
see, this is to bring more clarity to the function of the GBA and the corporation. We don't want GBA to interfere with the corporation because there are hundreds of corporations in Karnataka or outside. This should not be that ಅಂತ ಅಂದ್ಬಿಟ್ಟು ಒಂದು ಕ್ಲಾರಿಟಿ ತರ್ತಾ ಇದೀವಿ ಅಷ್ಟೇ, ಗಮನಕ್ಕೋಸ್ಕರ. ನಾಳೆ ಬೆಳಗ್ಗೆ ಕ್ಲಾರಿಟಿ ಅಂದರೆ ಏನಿ
ಕ್ಲಾರಿಟಿ ಏನು ಅಂತ ಹೇಳಿ ಅಂತ ಕೇಳ್ತಾ ಇದ್ದೀವಿ. ಯಾವ ರೀತಿ ನೀವು ಕಂಟ್ರೋಲ್ ಮಾಡ್ಲಿಕ್ಕೆ ಕೊಟ್ಟಿದ್ರಿ, ಯಾವ ರೀತಿ ಹೈಕೋರ್ಟ್ನಲ್ಲಿ ಆಕ್ಷೇಪವನ್ನು ತಗೊಂಡು ಹೈಕೋರ್ಟಲ್ಲಿ ಕೇಸನ್ನು ಫೈಲ್ ಮಾಡಿದ್ದಾರೆ, ಅದನ್ನ ಗಮನಿಸಿ ಈಗೇನು ತಿದ್ದುಪಡಿಯನ್ನು ತರಲಿಕ್ಕೆ ಕೊಟ್ಟಿದ್ದೀರಾ?
ನಾವು ಅದಕ್ಕೆ ಕಂಟ್ರೋಲ್ ಮಾಡ್ತೇವೆ ನೋಡಪ್ಪ. ಹೈಕೋರ್ಟಲ್ಲೂ ಸಮ್ಟೈಮ್ಸ್ ಸಮ್ ಸ್ಮಾಲ್
ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ನೀವು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಸಹಾಯ ಮಾಡ್ತಾ ಇದ್ದೀವಿ ಅಷ್ಟೇ. ಈ ಬಿಲ್ಲನ್ನು ಯಾತಕ್ಕೋಸ್ಕರ ತಿದ್ದುಪಡಿಯನ್ನು ತರಲಿಕ್ಕೆ ಕೊಟ್ಟಿದ್ದೀರಾ, ಯಾವ ರೀ ಕಾರಣದಲ್ಲಿ ಹೈಕೋರ್ಟನ್ನಲ್ಲಿ ಕೇಸನ್ನು ಹಾಕಿದರೆ ಅವರ ಆಕ್ಷೇಪಗಳೇನು, ಆಕ್ಷೇಪಗಳನ್ನು ಗಮನಿಸಿ ನೀವೇನು ತಿದ್ದುಪಡಿಯನ್ನು ತರಲಿಕ್ಕೆ ಕೊಟ್ಟಿದ್ದೀರಾ, ಯಾವ ರೀತಿ ಗ್ರೇಟರ್ ಬೆಂಗಳೂರು ಅಥಾರಿಟಿಯನ್ನ ಹಸ್ತಕ್ಷೇಪ, ಯಾವ ಒಂದು ನಗರಸಭೆಗಳ ಮೇಲೆ ಹಸ್ತಕ್ಷೇಪವಿಲ್ಲದೆ ಕಾರ್ಯವನ್ನು ಮಾಡಬೇಕು ಅಂತ ನೀವೇನು ನಿಶ್ಚಯ ಮಾಡಿದ್ದೀರಾ, ಈಗೇನು ತಿದ್ದುಪಡಿ ತಂದಿರಾ? ಮೇಲ್ನೋಟದಲ್ಲಿ ಹಂಗಂದ್ರೆ ಅರ್ಥ ಆಗಲ್ಲ, ನಮಗೆ ಡೀಟೇಲ್ ಆಗಿ ಹೇಳಬೇಕು ಅಂತ ಎಕ್ಸ್ಪ್ಲನೇಷನ್ ಕೊಡಿ ಅಂತ ನಿಮ್ಮನ್ನು ಕೇಳ್ತಾ ಇದ್ದೀನಿ.
ಇಷ್ಟೇ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. I am removing including with respect to the city corporation ಅಂತ ಏನಿತ್ತು ಅದನ್ನ ನಿಮ್ಗೆ, ನಿಮ್ಮಂಥವ್ರಿಗೆ ಯಾರಿಗೆ ಆಗಲಿ, ಸಿ ಇವನ್ ಇನ್ the ಕೋರ್ಟಲ್ಲಿ ಅಪ್ಹೆಲ್ಡ್ ಮಾಡಲಿಲ್ಲ, ಕೋರ್ಟಲ್ಲೂ ಅಪ್ಹೆಲ್ಡ್ ಮಾಡಲಿಲ್ಲ. ಬಟ್ ನಾವೇನೆ ಮುಂದೆ ಕನ್ಫ್ಯೂಷನ್ ಇರಬಾರ್ದು. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾರು ಕಾರ್ಪೊರೇಷನ್ಗೆ ಆಯ್ಕೆ ಮಾಡಿಕೊಂಡು ಯಾರು ಮೇಯರ್ ಇರ್ತಾರೆ ಅವ್ರಿಗೆ ಆ ಬಾಡಿಗೆ ನೀವು ಯಾರ್ಯಾರು ಸದಸ್ಯರಿದ್ದೀರಿ, ನಿಮಗೆ ಸಂಪೂರ್ಣವಾದಂಥ ಅಥಾರಿಟಿ ಇರಬೇಕು ಅನ್ನೋ ದೃಷ್ಟಿಯಿಂದ ಮುಂದಕ್ಕೆ ನಾನು ಇರ್ತೀನೋ ನಾನು ಇರೋದಿಲ್ವೋ, ನೀವು ಇರ್ತೀರೋ ನೀವು ಇರೋದಿಲ್ವೋ, ಇದು ಕನ್ಫ್ಯೂಷನ್ ಬೇಡ ಅಂತೇಳಿ ಅದನ್ನ ತೆಗೆದು ಬಿಸಾಕ್ತೆ.
ಅಧ್ಯಕ್ಷರೇ, ಹಿಂದೆ ಇದ್ದಿದ್ದು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರವು ಸರ್ಕಾರವು ನಿರ್ಧರಿಸಿದಂತೆ ಈ ಮುಂದಿನವುಗಳನ್ನು ಒಳಗೊಂಡಂತೆ ನಗರ ಪಾಲಿಕೆಗಳ ಆಡಳಿತಾತ್ಮಕ ಕಾರ್ಯಗಳನ್ನು ನಿರ್ವಹಿಸತಕ್ಕದ್ದು ಮತ್ತು ಅಧಿಕಾರಗಳನ್ನು ಚಲಾಯಿಸತಕ್ಕದ್ದು ಅಂತ ಹಾಕಿ, that is section 14(1). ಅದರಲ್ಲಿ ಎ ಇರೋದು ನಗರ ಪಾಲಿಕೆಗಳ ಆಯುಕ್ತರೊಂದಿಗೆ ಸಮಾಲೋಚನೆ ನಡೆಸಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಮತ್ತು ನಗರ ಪಾಲಿಕೆಗಳಿಗಾಗಿ ಸಾಮಾನ್ಯ ವೃಂದ ಮತ್ತು ನೇಮಕಾತಿ ನಿಯಮಗಳು ಅಂತಿಮಗೊಳಿಸುವುದು ಸರ್ಕಾರದ ಮುಂದೆ ಸಲ್ಲಿಸುವುದು ಅಂತ ಇತ್ತು. ಇನ್ಮೇಲೆ GBA will not interfere in this. ಅದು it will be purely left to the respective corporations.
ಪ್ರತಿಪಕ್ಷ ನಾಯಕ
ಮಾತಾಡಿ. ಮಾನ್ಯ ಸಭಾಧ್ಯಕ್ಷರೇ, ಏನೊಂದು ಸಂವಿಧಾನದ ಆಶಯ ಪ್ರಕಾರವಾಗಿ ಈ ಮುಂಚೆ ಸ್ಥಳೀಯ ಸಂಸ್ಥೆಗಳು ಯಾವುದೇ ಒಂದು ಕಾನೂನುಗಳನ್ನು ನಿರ್ಣಯ ಮಾಡುವಂಥದ್ದು ಹೆಚ್ಚಿನ ರೀತಿ 30 ವರ್ಷದ ಹಿಂದೆ ರಾಜ್ಯ ಸರ್ಕಾರಗಳೇ ಮಾಡ್ತಿದ್ದು.
ಯಶ್ಪಾಲ್. ಶರಣ್, ಕೂತ್ಕೊಂಡು ನೀರು ಕುಡಿಬಹುದು.
ತದನಂತರ ಏನು ಒಂದು 3 ಟೈರ್ ಸಿಸ್ಟಮ್, ಕೇಂದ್ರ, ರಾಜ್ಯ ಮತ್ತು ಸ್ಥಳೀಯ ಸಂಸ್ಥೆಗಳ ಸಬಲೀಕರಣ ಮತ್ತು ಅವಕ್ಕೆ ಹೆಚ್ಚಿನ ಸ್ವಾತಂತ್ರ್ಯ ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ 73 ಸಂವಿಧಾನದಲ್ಲಿ 73 ಮತ್ತು 74ರ ತಿದ್ದುಪಡಿಯನ್ನು ತರುವಂಥದ್ದಾಗಿದೆ. ವಿಶೇಷವಾಗಿ 74ರ ವಿಚಾರ ನಾನು ಈಗ ಮಾತಾಡಬೇಕು ಅಂದರೆ ತಿದ್ದುಪಡಿ 243ರಲ್ಲಿ ಬಹಳ ಸ್ಪಷ್ಟವಾಗಿದೆ. ಸೆಕ್ಷನ್ 243ರಲ್ಲಿ ಬಹಳ ಸ್ಪಷ್ಟವಾಗಿ ವ್ಯಕ್ತವಾಗಿದೆ, ಸ್ಥಳೀಯ ಸಂಸ್ಥೆಗಳಿಗೆ ಸರ್ಕಾರದ ಯಾವುದೇ ರೀತಿಯಾದಂಥ ಹಸ್ತಕ್ಷೇಪ ಆಗಬಾರ್ದು.
ಆಯ್ತು,
ಪೂರ್ತಿ ಹಸ್ತಕ್ಷೇಪನೇ ಅಲ್ಲ, ಈ ಬಿಲ್ಲು ಕೇವಲ ಒಂದು ಭಾಗವಾಗಿ ಒಟ್ಟಾರೆ ಈ ಬಿಲ್ಲಲ್ಲಿ ಸ್ಥಳೀಯ ಸಂಸ್ಥೆಗಳ ಎಲ್ಲ ಅಧಿಕಾರಗಳನ್ನ ರಾಜ್ಯ ಸರ್ಕಾರನೇ ತಗೊಂಡಿದೆ.
ಈ ಬಿಲ್ ಸರಿ ಉಂಟಾ ಇಲ್ವಾ?
ರಾಜ್ಯ ಸರ್ಕಾರ ಕಾರ್ಪೊರೇಟರ್ದನ್ನು ತಗೊಳ್ಳುವಂಥ ಪರಿಸ್ಥಿತಿಗೆ ಹೋದರೆ ರಾಜ್ಯ ಸರ್ಕಾರದಲ್ಲೇ ಮಾಡುವಂಥ ಕೆಲಸಗಳಿಗೆ ಇವರಿಗೆ ಸಮಯ ಇಲ್ಲ. ಅವರು ಮಾಡಬೇಕಾದಂಥ ಕೆಲಸಗಳಿಗೇನೆ ಏನೊಂದು ಗಮನ ಕೊಡಲಿಕ್ಕೆ ಅವರಿಗೆ ಸಾಧ್ಯವಾಗೋಲ್ಲ. ಒಂದು ಸ್ಥಳೀಯ ಸಂಸ್ಥೆಗಳ ಚುನಾಯಿತ ಪ್ರತಿನಿಧಿಗಳ ಅಧಿಕಾರದಲ್ಲೂ ಹಸ್ತಕ್ಷೇಪ, ಪೂರ್ಣ ಸ್ವರಾಜ್ಯ ಕೊಡಬೇಕು ಅನ್ನುವಂಥ ಬಹಳ ಸ್ಪಷ್ಟ ಉದ್ದೇಶದಲ್ಲಿ ಏನೊಂದು ಸಂವಿಧಾನದಲ್ಲಿ ತಿದ್ದುಪಡಿಯನ್ನು ತರುವಂಥದ್ದಾಗಿದೆ. ಇವತ್ತು ನೀವು ಎಲ್ಲ ವಿಚಾರದಲ್ಲೂ, ಇವತ್ತು ಅಭಿವೃದ್ಧಿ ವಿಚಾರದಲ್ಲಾಗಲಿ ಅಥವಾ ಅದರ ನಿರ್ವಹಣೆ ವಿಚಾರದಲ್ಲಾಗಲಿ, ಪ್ಲಾನಿಂಗ್ ಆಗಲಿ, ಏನೊಂದು MPC, ಈ ಒಂದು MPC ಅಂತ ಏನು ಕ್ರಿಯೇಟ್ ಆಗಿದೆ, MPCಗೆ ಪ್ಯಾರಲಲ್ ಆಗಿ ಇವತ್ತು ಗ್ರೇಟರ್ ಬೆಂಗಳೂರು ಅಥಾರಿಟಿನೂ ನಿರ್ಮಾಣ ಮಾಡ್ಕೊಂಡಿರುವಂಥದ್ದಿದೆ. ಈ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅನ್ನುವಂಥದ್ದೇ ಸಂವಿಧಾನದಲ್ಲಿ ಅವಕಾಶ ಇಲ್ಲ. GBA ರಚನೆಯನ್ನು ಮಾಡಲಿಕ್ಕೆ ಯಾವುದೇ ನೋಡಿ, ರಾಜ್ಯ ಸರ್ಕಾರದಲ್ಲಿ ಮುಖ್ಯಮಂತ್ರಿನೂ ಅವರೇ, ಈ ಕಾರ್ಪೊರೇಷನ್ಗೂ ಮುಖ್ಯಸ್ಥರು ಮುಖ್ಯಮಂತ್ರಿನೇ.
ಈಗ ಬಿಲ್ ಬಗ್ಗೆ ಹೇಳಿ ಏನ್ ಮಾಡ್ಬೇಕು ಈಗ?
ಅಲ್ಲ, ಬಿಲ್ ಬಗ್ಗೆನೇ ಹೇಳ್ತಿರೋದು. ಬಿಲ್ ಬಗ್ಗೆ, ಬಿಲ್ಲಲ್ಲಿ ಅಲ್ಲ, ಇದು ಈಗ ಅವರು ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಿದಾಗೆ ಯಾರ್ಯಾರು ಇರ್ತಾರೋ ಬಿಡ್ತಾರೋ, ಇವತ್ತು ಅವ್ರು ಇರ್ತಾರೋ ನಾವಿರ್ತೀವೋ ಇನ್ನೊಬ್ರು ಇರ್ತಾರೋ ಅದು ಒಪ್ಕೊಳ್ಳೋಂಥ ಮಾತು.
ಏನ್ ಮಾಡಿ ಸರಿ ಉಂಟಾ ಇಲ್ಲ? ಇದು ಏನ್ ತಿದ್ದುಪಡಿ ಮಾಡ್ಬೇಕು ಹೇಳಿ. ಆಯಿತು.
ಆದರೆ ನಾವು ಮಾಡೋವಂಥ ಕೆಲಸಗಳು ಸ್ಥಳೀಯ ಸಂಸ್ಥೆಗಳು ಕೊಡಬೇಕಾಗಿರುವಂಥ ಸ್ವಾಯತ್ತತೆ, ಸ್ವಾತಂತ್ರ್ಯ, ಸಬಲೀಕರಣ ಇವೆಲ್ಲವನ್ನು ಕಿತ್ಕೊಳ್ತಾ ಇದ್ದಾರೆ.
ಈಗ ಈ ಬಿಲ್ಲಲ್ಲಿ
ಎಸ್, ಈ ಬಿಲ್ಲಲ್ಲಿ ತಂದಿರೋದು ಒಂದು ಸಣ್ಣ ಭಾಗದ ತಿದ್ದುಪಡಿ, ಒಂದು ಸಣ್ಣ ಭಾಗದ ಒಂದು ತಿದ್ದುಪಡಿ. Overall Greater Bengaluru Governance Act ಏನು ತಂದಿದ್ದಾರೆ ಅದು ಸಂಪೂರ್ಣವಾಗಿ ಹಸ್ತಕ್ಷೇಪ ಮಾಡುವಂಥದ್ದು, ಸ್ಥಳೀಯ ಸಂಸ್ಥೆಗಳ ಹಸ್ತಕ್ಷೇಪ ಆಗ್ತಿರುವಂಥದ್ದು ಬಹಳ ಸ್ಪಷ್ಟವಾಗಿ ಇರುವಂಥದ್ದಿದೆ.
ನಿಮ್ಮ ಸಲಹೆ ಏನು?
ಹಾಗಾಗಿ ಇವತ್ತು Suggestion ಏನು, ಸ್ಥಳೀಯ ಸಂಸ್ಥೆಗಳು 74ರ ಏನು ತಿದ್ದುಪಡಿ ಇದೆ, ಅಮೆಂಡ್ಮೆಂಟ್ ಇದೆ, ಆ ಪ್ರಕಾರದಲ್ಲಿ ಅಧಿಕಾರವನ್ನು ಸಂಪೂರ್ಣವಾಗಿ ಸ್ಥಳೀಯ ಸಂಸ್ಥೆಗಳಿಗೆ ಕೊಡಿ.
What is suggestion? ಓಕೆ
ಆ ಸ್ಥಳೀಯ ಸಂಸ್ಥೆಗಳು ಕೊಟ್ಟು ಉದ್ದೇಶ ಏನಿದೆ, ಎಲ್ಲ ಕಡೆನೂ ಟೈರ್ 3ಯ ಏನೊಂದು ಅದರ ಅಧಿಕಾರವನ್ನ ಹಸ್ತಕ್ಷೇಪ ಮಾಡುವಂಥದ್ದನ್ನ ಕೈ ಬಿಟ್ಟು ಇವರು ಬೇರೆ ಬೇರೆ ಏನು ಕೆಲಸಗಳಿದ್ದಾವೆ ಸರ್ಕಾರದ ಮಟ್ಟದಲ್ಲಿ ಮಾಡಲಿ, ಇವ್ರಿಗೇನಿದಿಲ್ಲ.
okay, ಆಯಿತು
ಹಾಗಾಗಿ ನಾನು ಒತ್ತಾಯವನ್ನು ಮಾಡ್ತೀನಿ ಸರ್ಕಾರಕ್ಕೆ, ದಯವಿಟ್ಟು ನೀವು ಒಂದು ಸ್ಥಳೀಯ ಸಂಸ್ಥೆಯಿಂದ ಆಯ್ಕೆಯಾಗಿ ಬಂದಂಥವ್ರು, ಆ ಸ್ಥಳೀಯ ಸಂಸ್ಥೆಯಿಂದ ಆಯ್ಕೆಯಾಗಿ ಬಂದಂಥವ್ರು ಸ್ಥಳೀಯ ಸಂಸ್ಥೆಗಳಿಗೆ ಇನ್ನೂ ಹೆಚ್ಚಿನ ಅಧಿಕಾರ ವಿಕೇಂದ್ರೀಕರಣ, ಟ್ಯಾಕ್ಸೇಷನಲ್ಲಿ, ಟ್ಯಾಕ್ಸಲ್ಲೂ ಅಷ್ಟೇ, ಇವತ್ತು ಟ್ಯಾಕ್ಸಲ್ಲಿ ಇವತ್ತು ಸರ್ಕಾರದಲ್ಲಿ ಟ್ಯಾಕ್ಸಲ್ಲೂ ಇವತ್ತು ಅವರಿಗೆ ಏನು ಅವ್ರಿಗೆ ಭಾಗ ಸಿಗಬೇಕಾಗಿದೆಯೋ, ಅವ್ರಿಗೆ ಹೆಚ್ಚಿನ ರೀತಿ ಆದಾಯ ಪಡಿಬೇಕಾಗಿದೆಯೋ, ಆದಾಯವನ್ನು ಬರೀ ಕೇವಲ ಪ್ರಾಪರ್ಟಿ ಟ್ಯಾಕ್ಸ್, ಅಡ್ವರ್ಟೈಸ್ಮೆಂಟ್ ಈ ರೀತಿ ಸೀಮಿತ ಮಾಡಿ ಅವರಿಂದ ಟೋಲ್ ಚಾರ್ಜಸ್ ಈ ರೀತಿ ಹಣವನ್ನು ಕ್ರೋಢೀಕರಿಸೋದಕ್ಕೆ ಬರೀ ಸ್ಥಳೀಯ ಸಂಸ್ಥೆಗಳಿಗೆ ನಿಜಕ್ಕೂ ಸರ್ಕಾರದಿಂದ ಏನು ಟ್ಯಾಕ್ಸ್ ಅಥವಾ ಪ್ರಾಪರ್ಟಿ ಟ್ಯಾಕ್ಸ್, ರೋಡ್ ಟ್ಯಾಕ್ಸ್ ಇನ್ನೊಂದು ಎಲ್ಲ ಇದರಲ್ಲೂ ಅವರಿಗೆ ಸಲ್ಲಬೇಕಾಗಿರುವಂಥ ಹಣನೂ ಸಲ್ಲುತ್ತಿಲ್ಲ, ಅಧಿಕಾರನೂ ಸಲ್ಲಲ್ಲ. ಅಲ್ಲೂ ರಾಜ್ಯ ಸರ್ಕಾರದಿಂದ ರಾಜ್ಯದ ಪ್ರಮುಖ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳೇ ಅಲ್ಲಿ ಹಸ್ತಕ್ಷೇಪ ಮಾಡೋದಾದರೆ ಯಾವ ರೀತಿ ನಾವು ಪ್ರಜಾಪ್ರಭುತ್ವವನ್ನು ಉಳಿಸುವಂಥದ್ದಾಗುತ್ತೆ.
ಆಯ್ತು. ಸಲಹೆ ಕೊಟ್ಟಿದ್ದಾರೆ, ಏನು ಹೇಳ್ತಾರೆ?
ಹಾಗಾಗಿ ಒತ್ತಾಯವನ್ನು ಮಾಡ್ತೀನಿ, ನೀವೆಲ್ಲ ಸ್ಥಳೀಯ ಸಂಸ್ಥೆಯಿಂದ ಆಯ್ಕೆಯಾಗಿ ಬಂದಂಥವ್ರು ಅವರ ಹಿತವನ್ನು ಕಾಪಾಡಲಿಕ್ಕೆ ಸರ್ಕಾರದ ಅಧಿಕಾರ ಇವತ್ತು ಮೆಜಾರಿಟಿ ಇದೆ ಅನ್ನೋ ಕಾರಣದಲ್ಲಿ ಬಿಲ್ ಪಾಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಆಯಿತು, ಈಗ ಹೇಳಿ, ಸಲಹೆ ಹೇಳಿದಿರಿ. ಓಕೆ, ಇಲ್ಲ,
ಇವಾಗ ಪ್ರಶ್ನೆ ಆಗುವಂಥದ್ದಾಗುತ್ತೆ, ಹೈಕೋರ್ಟ್ನಲ್ಲಿ ಪ್ರಶ್ನೆ ಆಗುವಂಥದ್ದಾಗುತ್ತೆ.
ಈಗ ಅದಕ್ಕೆ ಚರ್ಚೆ ಮಾಡಿ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಇವತ್ತು ಎಲ್ಲಿ ಇಲ್ಲಿ ಈ ಸದನದಲ್ಲಿ ಯಾಕೆ ಸಭಾಧ್ಯಕ್ಷರೇ, ಈ ಸದನದಲ್ಲಿ ನಾವು ಸಂವಿಧಾನ ವಿರುದ್ಧವಾಗಿ ಕೆಲಸ ಮಾಡೋದಾದರೆ, ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ ಕೆಲಸ ಮಾಡೋದಾದರೆ, ಇವತ್ತು ನ್ಯಾಯಾಲಯ ಹಸ್ತಕ್ಷೇಪ ಮಾಡೋಂಥದ್ದು ಅವರು ನಮ್ಮ ರೋಲ್ನ ಟೇಕ್ ಓವರ್ ಮಾಡೋವಂಥದ್ದಾಗುತ್ತೆ. ಹಾಗಾಗಿ ಇಂಥ ಪರಿಸ್ಥಿತಿಗೆ ಅವಕಾಶವನ್ನು ಮಾಡಿಕೊಡ್ಬೇಡಿ ಅಂತ ನಾನು ನಿಮಗೆ ಒತ್ತಾಯವನ್ನು ಮಾಡ್ತೀನಿ.
ಓಕೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.